ಕೋಲಾರ ಜಿಲ್ಲೆ ಮಾಲೂರು ತಾಲೂಕಿನ ಯಡಗಿನಬೆಲೆ ಗ್ರಾಮದ ಕೆಲವು ಮುಖಂಡರು ದೇವಸ್ಥಾನದ ಹೆಸರಿನಲ್ಲಿ ಸರ್ಕಾರಿ ಗೋಮಾಳ ಜಾಗವನ್ನು ಕಬಳಿಸಲು ಮುಂದಾಗಿದ್ದರು. ಇದನ್ನು ಖಂಡಿಸಿ ಊರಿನ ಕೆಲ ಗ್ರಾಮಸ್ಥರ ಮುಖಾಂತರ ದಲಿತ ಮುಖಂಡರಾದ ಎಸ್.ಎಂ. ವೆಂಕಟೇಶ್ ರವರು ಸರ್ಕಾರಿ ಗೋಮಾಳ ಜಾಗದ ಉಳಿವಿಗಾಗಿ ಪ್ರತಿಭಟಿಸಿದರು. Bureau report, RASHTRA DHWANI NEWS KANNADA, Malur, Archana.
ಆತ್ಮೀಯರೇ, ಏನಿವತ್ತು ಮಾಲೂರು ತಾಲೂಕು ಕಸ್ಬಾ ಹೋಬಳಿ ಯಡಗಿನಬೆಲೆ ಗ್ರಾಮದಲ್ಲಿ ನಾವಿದ್ದೀವಿ. ಇವತ್ತು ಸರ್ಕಾರಿ ಜಮೀನುಗಳನ್ನ ಉಳಿಸ್ಕೊಳ್ತಕ್ಕಂಥ ಕೆಲಸದಲ್ಲಿ ತಾಲೂಕು ಆಡಳಿತ ವಿಫಲ ಆಗಿದೆ. ಒಂದು ಈ ಯಡಗಿನಬೆಲೆ ಗ್ರಾಮದಲ್ಲಿ ಸರ್ಕಾರಿ ತೋಪು ಮತ್ತೆ ಕುಂಟೆ, ಸರ್ಕಾರಿ ಕುಂಟೆ 1 ಎಕರೆ ಇದೆ, ಮತ್ತೆ ಸರ್ಕಾರಿ ತೋಪು 28 ಗುಂಟೆ ಇದೆ. ಒಟ್ಟಾರೆಯಾಗಿ ಈ ಎರಡು ಸರ್ವೆ ನಂಬರ್ಗಳನ್ನ ಸರ್ವೆ ಮಾಡಿಸಿ ಒಂದು ಸರ್ಕಾರಿ ಸ್ವತ್ತು ಅಂತೇಳಿ ನಾಮಫಲಕವನ್ನ ತಾಲೂಕು ಆಡಳಿತ ಹಾಕ್ಬೇಕಾಗಿತ್ತು, ಆದ್ರೆ ಹಾಕಿಲ್ಲ. ಈ ಕೂಡಲೇ ಗ್ರಾಮ ಲೆಕ್ಕಾಧಿಕಾರಿಗಳನ್ನ ನಾನು ಫೋನ್ ಮುಖಾಂತರ ಸಂಪರ್ಕ ಮಾಡಿದ್ದೇನೆ. ಅವ್ರು ಹೇಳಿದ್ದಾರೆ, ಆಯ್ತಣ್ಣ ನಾನು ಬೋರ್ಡ್ ಹಾಕ್ತೀನಿ ಅಂತ ಹೇಳಿದ್ದಾರೆ. ತಹಶೀಲ್ದಾರ್ ಅವರು ಇವತ್ತು ರಜೆ ಇರೋದ್ರಿಂದ ಇವ್ರು ಸಿಗ್ತಾ ಇಲ್ಲ. ಈ ಕೂಡಲೇ ನಮ್ಗೇನು ಗ್ರಾಮಸ್ಥರು ದೇವಸ್ಥಾನನ ಕಟ್ಕೊಳ್ಳಿ, ನಮ್ಗೆ ಅಭ್ಯಂತರ ಇಲ್ಲ. ಆದ್ರೆ ಸರ್ಕಾರಿ ಜಮೀನನ್ನ ಉಳಿಸ್ತಕ್ಕಂಥ ಕೆಲಸ ನಿತ್ಯ ಹೋರಾಟ ನಮ್ದು ಇದಾಗಿದೆ. ದಯವಿಟ್ಟು ತಾಲೂಕು ದಂಡಾಧಿಕಾರಿಗಳು ಈ ಕೂಡಲೇ ಇಲ್ಲಿ ಬಂದು ಸರ್ವೆ ಮಾಡಿಸಿ ಕಾಂಪೌಂಡ್ ಅನ್ನು ನಿರ್ಮಿಸಿ ಮತ್ತೆ ಅಲ್ಲಿ ನಾಮಫಲಕವನ್ನ ಅಳವಡಿಸ್ಬೇಕು ಅಂತೇಳಿ ಸಂಘಟನೆ ಒತ್ತಾಯಿಸುತ್ತೆ. ಅದೇ ಅಲ್ಲದೆ ಏನಿವತ್ತು ಗ್ರಾಮಸ್ಥರೆಲ್ಲ ಸೇರಿ ದೇವಸ್ಥಾನಕ್ಕೆ ನಾವು ಜಾಗ ಬೇಕು ಹಾಗೆ ಈಗ ಅಂತ ಇದ್ದಾರೆ. ತಾಲೂಕು ದಂಡಾಧಿಕಾರಿಗಳಿಗೆ ಒಂದು ಅರ್ಜಿಯನ್ನ ಕೊಟ್ಟು ಅವರ ಅನುಮತಿಯನ್ನ ಪಡ್ಕೊಂಡು ಪಾಣಿಯನ್ನ ಮಾಡ್ಕೊಂಡು ಅವ್ರು ಎಲ್ಲಿ ಬೇಕಾದ್ರೂ ದೇವಸ್ಥಾನ ಕಟ್ಕೊಳ್ಳೋದಕ್ಕೂ ನಮ್ಗೆ ಅಭ್ಯಂತರ ಇಲ್ಲ. ಆದ್ರೆ ಸರ್ಕಾರಿ ಜಮೀನನ್ನು ಉಳಿಸ್ತಕ್ಕಂಥ ಕೆಲಸ ತಾಲೂಕು ಆಡಳಿತ ಮಾಡಬೇಕು.